ಪ್ರಪಂಚದಲ್ಲಿ ಯಾರನ್ನು ಬೇಕಾದರೂ ಸೋಲಿಸಬಹುದು, ಆದರೆ ಸೋಲಿನಲ್ಲೂ ನಗುವವರನ್ನು ಎಂದಿಗೂ ಸೋಲಿಸಲು ಸಾಧ್ಯವಿಲ್ಲ. Hello friends, welcome to AVR Education World. Friends, ನಾನು ಈ ವಿಡಿಯೋದಲ್ಲಿ ನಿಮಗೆ ಬೆಳವಣಿಗೆ ಮತ್ತು ವಿಕಾಸ ಅನ್ನೋ ಅಧ್ಯಾಯ ಸೈಕಾಲಜಿಲಿ ಒಂದು ಪ್ರಮುಖವಾದಂತಹ ಅಧ್ಯಾಯ. ಈ ಬೆಳವಣಿಗೆ ಮತ್ತು ವಿಕಾಸ ಅನ್ನೋ ಅಧ್ಯಾಯ ಲೆಸನ್ ಚಾಪ್ಟರಲ್ಲಿ ನಾನು ನಿಮಗೆ ಬೆಳವಣಿಗೆಯ ಹಂತಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಮಗುವಿನ ಬೆಳವಣಿಗೆ ಹೇಗಾಗುತ್ತೆ, ಅದರಲ್ಲಿ ಯಾವ್ಯಾವ ಹಂತಗಳು ಬರ್ತವೆ, ಹುಟ್ಟಿನಿಂದ ಕೊನೆಯವರೆಗೂ ಯಾವ್ಯಾವ ಹಂತಗಳು ಬರ್ತವೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇದು ಒಂದು ಪ್ರಮುಖವಾದಂತಹ ಟಾಪಿಕ್ಕು, ಇದನ್ನು ನೀವು ನೋಡ್ಕೊಳ್ಳಿ ಫ್ರೆಂಡ್ಸ್. ಬೆಳವಣಿಗೆಯ ಹಂತಗಳು ಯಾವ್ಯಾವ ಬರ್ತವಪ್ಪ ಅಂದರೆ, ಮಗುವಿನಲ್ಲಿ ಬೆಳವಣಿಗೆ ಪ್ರಮುಖವಾಗಿ 4 ಹಂತಗಳಲ್ಲಾಗುತ್ತೆ. ಅಂತಂದರೆ ಯಾವ್ಯಾವ ಹಂತಗಳಪ್ಪ ಅಂದರೆ, ಮೊದಲನೇದಾಗಿ ಶೈಶವಾವಸ್ಥೆ. ಶೈಶವಾವಸ್ಥೆ 0ರಿಂದ ಅಂದರೆ ಹುಟ್ಟಿನಿಂದ 2 ವರ್ಷಗಳವರೆಗೆ ಇರುತ್ತೆ. ಮತ್ತು ಬಾಲ್ಯಾವಸ್ಥೆ 2 ವರ್ಷದಿಂದ 12 ವರ್ಷಗಳವರೆಗೆ ಬಾಲ್ಯಾವಸ್ಥೆ ಇರುತ್ತೆ. ಮತ್ತು ತಾರುಣ್ಯಾವಸ್ಥೆ 12 ವರ್ಷಗಳಿಂದ 18 ವರ್ಷಗಳವರೆಗೆ ಇರುತ್ತೆ. ಮತ್ತು ವಯಸ್ಕತನ 18 ವರ್ಷದ ಮೇಲ್ಪಟ್ಟು ಇರೋಂಥದ್ದನ್ನ ವಯಸ್ಕತನ ಅಂತ ಕರಿತೀವಿ. ಇದರಲ್ಲಿ ಈ ಮೊದಲನೇ ಹಂತ ಶೈಶವಾವಸ್ಥೆ ಹುಟ್ಟಿನಿಂದ 2 ವರ್ಷಗಳವರೆಗೆ ಇರುತ್ತೆ ಫ್ರೆಂಡ್ಸ್. ಮತ್ತು ಎರಡನೇದಾಗಿ ಬಾಲ್ಯಾವಸ್ಥೆಯಲ್ಲಿ 2 ಹಂತಗಳು ಬರುತ್ತೆ. ಬಾಲ್ಯಾವಸ್ಥೆಯಲ್ಲಿ 2 ಹಂತಗಳು ಬರುತ್ತೆ. ಅದು ಯಾವ್ಯಾವುದಪ್ಪ ಅಂದರೆ, ಈ ಬಾಲ್ಯಾವಸ್ಥೆನ ಪೂರ್ವ ಬಾಲ್ಯಾವಸ್ಥೆ ಮತ್ತು ಉತ್ತರ ಬಾಲ್ಯಾವಸ್ಥೆ ಅನ್ನೋ 2 ಹಂತಗಳಲ್ಲಿ ನೋಡ್ಬೋದು. ಈ ಪೂರ್ವ ಬಾಲ್ಯಾವಸ್ಥೆ 2 ವರ್ಷದಿಂದ 6 ವರ್ಷಗಳವರೆಗೆ ಬರುತ್ತೆ. ಮತ್ತು ಉತ್ತರ ಬಾಲ್ಯಾವಸ್ಥೆ 6ರಿಂದ 12 ವರ್ಷಗಳವರೆಗೆ ಇರುತ್ತೆ. ಈ ಪೂರ್ವ ಬಾಲ್ಯಾವಸ್ಥೆಯ ಹಂತ ಇದೆಯಲ್ಲ, ಅದು 2 ವರ್ಷದಿಂದ 6 ವರ್ಷದವರೆಗೆ ಇರುತ್ತಲ್ಲ, ಈ ಹಂತವನ್ನು ನಾವು ಏನಂತ ಕರಿತೀವಪ್ಪ ಅಂತಂದರೆ ಕೂಟಪೂರ್ವ ಹಂತ, ಶಾಲಾ ಪೂರ್ವ ಹಂತ, ಅನ್ವೇಷಣಾ ಹಂತ ಅಂತ ಎಲ್ಲ ಕರಿತೀವಿ. ಮತ್ತು ಅನುಕರಣೆಯ ಹಂತ, ಇದನ್ನು ಪ್ರಶ್ನಿಸುವ ಹಂತ, ನಿಧಾನಗತಿಯ ಹಾಗೂ ಸಮಾನ ವೇಗದ ಬೆಳವಣಿಗೆಯ ಹಂತ ಅಂತಲೂ ಕೂಡ ಈ ಪೂರ್ವ ಬಾಲ್ಯಾವಸ್ಥೆಯನ್ನು ನಾವು ಕರಿತೀವಿ. ಮತ್ತು ಅದೇ ಥರ ಈ ಉತ್ತರ ಬಾಲ್ಯಾವಸ್ಥೆ ಎಲ್ಲಿಂದ ಎಲ್ಲಿವರೆಗೂ ಇರುತ್ತೆ ಅಂದರೆ 6ರಿಂದ 12 ವರ್ಷಗಳವರೆಗೆ ಇರುತ್ತೆ. ಈ ಉತ್ತರ ಬಾಲ್ಯಾವಸ್ಥೆಯನ್ನು ಕೂಟಯುಗ, ಪ್ರಾಥಮಿಕ ಶಾಲಾ ಹಂತ ಅಂತ ಕರಿತೀವಿ.
ಈ ಹಂತದಲ್ಲಿ ನಿಧಾನವಾದ ಮತ್ತು ಏಕಪ್ರಕಾರವಾದ ಬೆಳವಣಿಗೆ ಕಂಡುಬರುತ್ತೆ. ಈ ಹಂತದಲ್ಲಿ ಮಗು ಏನು ಮಾಡುತ್ತೆ ಅಂದರೆ, ಮಗುವಿನ ನೀತಿ ಸಂಹಿತೆ, ಅವನು ಸದಸ್ಯನಾಗಿರುವ ಕೂಟದ ನೀತಿ ಸಂಹಿತೆಯಿಂದ ಪ್ರಭಾವಿತನಾಗಿರ್ತಾನೆ. ಮತ್ತು ಅವನಲ್ಲಿ ಸೃಜನಶೀಲತೆ ಬೆಳವಣಿಗೆ ಆಗಿರುತ್ತೆ, ತಾರ್ಕಿಕವಾಗಿ ಆಲೋಚನೆ ಮಾಡೋದನ್ನು ಕಲ್ತಿರ್ತಾನೆ, ಮತ್ತು ಕಲ್ಪನಾ ಶಕ್ತಿ ಬೆಳವಣಿಗೆ ಆಗಿರುತ್ತೆ. ಈ ಸೃಜನಶೀಲತೆ, ತಾರ್ಕಿಕ ಆಲೋಚನೆ, ಕಲ್ಪನಾ ಶಕ್ತಿ ಈ ಎಲ್ಲವೂ ಕೂಡ ಉತ್ತರ ಬಾಲ್ಯಾವಸ್ಥೆಯಲ್ಲಿ ಆಗುತ್ತೆ ಫ್ರೆಂಡ್ಸ್. ಮತ್ತು ಈ ಉತ್ತರ ಬಾಲ್ಯಾವಸ್ಥೆಯಲ್ಲಿ ಬಾಲಕಿಯರು ಬಾಲಕರಿಗಿಂತ ಎತ್ತರವಾಗಿ ಕಾಣಿಸ್ತಾರೆ. ಯಾವ ಹಂತದಲ್ಲಿ ಹೇಳಿ? ಉತ್ತರ ಬಾಲ್ಯಾವಸ್ಥೆಯಲ್ಲಿ ಬಾಲಕಿಯರು ಬಾಲಕರಿಗಿಂತ ಎತ್ತರವಾಗಿ ಕಾಣಿಸ್ತಾರೆ ಫ್ರೆಂಡ್ಸ್. ಇದಾದ್ಮೇಲೆ ಬರ್ತಕ್ಕಂಥದ್ದೇ ತಾರುಣ್ಯಾವಸ್ಥೆ. ಈ ತಾರುಣ್ಯಾವಸ್ಥೆ 12ರಿಂದ 18 ವರ್ಷಗಳವರೆಗೆ ಬರುತ್ತೆ. ಈ ತಾರುಣ್ಯಾವಸ್ಥೆಯನ್ನು ನಾವು ಇಂಗ್ಲೀಷ್ನಲ್ಲಿ ಅಡೋಲೆಸೆನ್ಸ್ ಅಂತ ಕರಿತೀವಿ. ಅಡೋಲೋಸೆನ್ಸ್ ಅಂತ ಅಂದರೆ ಹದಿವಯಸ್ಸು, ಕಿಶೋರಾವಸ್ಥೆ, ತಾರುಣ್ಯಾವಸ್ಥೆ ಅಂತೆಲ್ಲ ಕರಿತೀವಿ. ಈ ತಾರುಣ್ಯಾವಸ್ಥೆಯನ್ನು ನಾವು ವಸಂತಕಾಲ, ವೈಭವೀಕರಣದ ಕಾಲ ಮತ್ತು ಉದ್ವೇಗದ ಕಾಲ ಅಂತ ಎಲ್ಲ ಕರಿತೀವಿ ಫ್ರೆಂಡ್ಸ್. ಈ ತಾರುಣ್ಯಾವಸ್ಥೆಯನ್ನು ಬೆಳವಣಿಗೆಯ ಬುಗ್ಗೆ ಅಂತಲೂ ಕೂಡ ಕರಿತೀವಿ. ಇದಾದ್ಮೇಲೆ ಬರ್ತಕ್ಕಂಥದ್ದೇ ಕೊನೆಯದಾಗಿ ವಯಸ್ಕತನ. ಈ ವಯಸ್ಕತನ 18 ವರ್ಷದ ಮೇಲ್ಪಟ್ಟು ಬರುತ್ತೆ. 18 ವರ್ಷದ ನಂತರದ ಕಾಲವನ್ನು ವಯಸ್ಕತನ ಅಂತ ಕರಿತೀವಿ. ಈ ನಾಲ್ಕು ಹಂತಗಳು ಪ್ರಮುಖವಾಗಿ ಬೆಳವಣಿಗೆಯ ಹಂತಗಳಾಗಿರ್ತವೆ ಫ್ರೆಂಡ್ಸ್. ಇದರಲ್ಲಿ ನಿಮಗೆ ಪೂರ್ವ ಬಾಲ್ಯಾವಸ್ಥೆ ಮತ್ತು ಉತ್ತರ ಬಾಲ್ಯಾವಸ್ಥೆ ಯಾವ ವಯಸ್ಸಿನಲ್ಲಿ ಜರುಗುತ್ತೆ, ಯಾವ ವಯಸ್ಸಿಂದ ಯಾವ ವಯಸ್ಸದವರೆಗೂ ಇರುತ್ತೆ ಅನ್ನೋದನ್ನ ಅಂತ ಕ್ವಶನ್ ಕೇಳ್ಬೋದು. ಇಲ್ಲ ಅಂತಂದರೆ ಕೂಟಯುಗ ಅಂತ ಯಾವ ವಯಸ್ಸನ್ನು ಕರಿತೀವಿ, ಮತ್ತು ಕೂಟಪೂರ್ವ ಹಂತ ಅಂತ ಯಾವ ವಯಸ್ಸನ್ನು ಕರಿತೀವಿ ಅಂತೆಲ್ಲ ಕ್ವಶನ್ಸು TETಲಿ ಸುಮಾರಷ್ಟು ಸಲ ಕೇಳಿದ್ದಾರೆ ಫ್ರೆಂಡ್ಸ್. ಇದು TETಗೆ ನಿಮಗೆ ಯೂಸ್ ಆಗುತ್ತೆ, ಆದ್ದರಿಂದ ಇದನ್ನು ನೋಡ್ಕೊಳ್ಳಿ ಫ್ರೆಂಡ್ಸ್. ಕೂಟಪೂರ್ವ ಅಂತ ಯಾವುದು, ಕೂಟಯುಗ ಯಾವುದು, ಪ್ರಾಥಮಿಕ ಶಾಲಾ ಅಂತ ಯಾವ ಹಂತವನ್ನು ಕರಿತೀವಿ, ಯಾವ ವಯಸ್ಸನ್ನು ಕರಿತೀವಿ, ಮತ್ತು ಮಗುವಿನ ತಾರ್ಕಿಕ ಆಲೋಚನೆ, ಸೃಜನಶೀಲತೆ, ಕಲ್ಪನಾ ಶಕ್ತಿ ಎಲ್ಲ ಯಾವ ಏಜಲ್ಲಿ ಜರುಗುತ್ತೆ ಅನ್ನೋದನ್ನೆಲ್ಲನೂ ನೀವು ನೋಡ್ಕೊಳ್ಳಿ ಫ್ರೆಂಡ್ಸ್. ಇದರಲ್ಲಿ ಕ್ವಶನ್ನು ಕೇಳಿದ್ರು ಕೇಳ್ಬೋದು, ಸುಮಾರು ಸಲ ಕೇಳಿದ್ದಾರೆ TETಲಿ. ನೀವು ಎಲ್ಲನೂ ಸಹ ಕೀ ಪಾಯಿಂಟ್ಸ್ ಥರ ಮಾಡಿಕೊಂಡು ಕೀ ನೋಟ್ಸ್ ಮಾಡಿಕೊಂಡು TETಗೆ ಪ್ರಿಪ್ರೇಷನ್ ನಡೆಸೋದ್ರಿಂದ ನೀವು ಬರ್ತಕ್ಕಂತಹ TETಲಿ ಎಲಿಜಿಬಲ್ ಆಗೋದು ಸಾಧ್ಯ ಆಗುತ್ತೆ, ಎಲಿಜಿಬಲ್ ಆಗೋಕ್ಕೆ ಸಾಧ್ಯ ಆಗುತ್ತೆ. ಸೊ ನೀವೇನು ಓದ್ತೀರಾ ಅದನ್ನು ಕೀ ಪಾಯಿಂಟ್ಸ್ ಥರ ಮಾಡಿಕೊಂಡು ನಿಮ್ಮದೇ ಆದಂತಹ ಹ್ಯಾಂಡ್ ರೈಟಿಂಗಲ್ಲಿ ಬರ್ಕೊಂಡು ಕೀ ನೋಟ್ಸ್ ಮಾಡಿಕೊಂಡು ಓದೋದ್ರಿಂದ ನೀವು TET ಟೈಮಲ್ಲಿ ಓದ್ಕೊಳ್ಳುವಾಗ ಎಕ್ಸಾಮ್ಗೆ ರಿವಿಷನ್ ಮಾಡೋಕ್ಕೆ ಯೂಸ್ ಆಗುತ್ತೆ. ಆದ್ದರಿಂದ ಎಲ್ಲನೂ ಕೀ ನೋಟ್ಸ್ ಥರ ಮಾಡ್ಕೊಂಡು ಓದ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.